ಹಲೋ, ಈಗ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನಿಂದ ಸಾಹಿತ್ಯ ಐಕಾನ್ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತದೆ. ಅವರ ಬಗ್ಗೆ ಶ್ರೀಧರ್ ಸರ್ ವಿವರಣೆ ನೀಡ್ತಾರೆ, ಸಾಹಿತ್ಯಗಳ ಅವರ ಬಗ್ಗೆ. ಮತ್ತು ಈಗ ಸಾಹಿತಿಗಳು ಅಂದರೆ ಏನಪ್ಪ ಅಂದರೆ, ಇತ್ತಿತ್ತಲಾಗ ಒಂದು ಘಟನೆ ನಡೀತು ಹೋದ ವಾರ. ಮಹಾರಾಷ್ಟ್ರದಲ್ಲಿ ಒಂದು ಮನೆಯಲ್ಲಿ ಕಳ್ತನ ಆಗುತ್ತೆ, ನಾರಾಯಣ್ ಸುರ್ವೆ ಅಂತ. ಅವ್ರ ಮನೆ ಕಳ್ತನ ಆದಾಗ ಮೊದಲ ದಿನ ಅವ್ರ ಮನೇಲಿರುವ ಹಣ ಬಂಗಾರ ಎಲ್ಲ ಕಳ್ತನ ಮಾಡಿಕೊಂಡು ಹೋಗ್ತಾನೆ. ಎರಡನೇ ದಿನ ಕಳ್ತನ ಮಾಡಕ್ಕೆ ಬಂದಾಗ ಅವರು ರೂಮಲ್ಲಿರುವ ನಾರಾಯಣ್ ಸುರ್ವೆ ಅವರ ಪದ್ಮಶ್ರೀ ಪ್ರಶಸ್ತಿ ಆಗಲಿ ಮತ್ತು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಲಿ ಇವು ಗಮನಿಸಿ ಮತ್ತು ಅವರು ಬರೆದಿರುವ ಕೃತಿಗಳನ್ನು ಓದಿ ಅಲ್ಲಿ ಗೋಡೆ ಮೇಲೆ ಏನು ಬರೀತಾನಪ್ಪ ಅಂದ್ರೆ, ಇಂಥ ಸಾಹಿತ್ಯರ ಮನೆಯಲ್ಲಿ ನಾನು ಕಳ್ತನ ಮಾಡಿದ್ದು ತಪ್ಪಾಯಿತು, ಸಾರಿ, ಕ್ಷಮಿಸಿ ಹಾಗೆ ಬರೆದು ಕಳ್ತನ ಮಾಡಿರುವ ಎಲ್ಲ ಸಾಮಾನುಗಳನ್ನು ವಸ್ತುಗಳನ್ನು ತಂದು ಅವ್ರ ಮನೇಲಿ ಇಟ್ಟು ಹೋಗ್ತಾನೆ. ಈ ಥರ ಅಂದರೆ ಸಾಮಾಜಿಕ ಪರಿವರ್ತನೆ, ಸಮಾಜದಲ್ಲಿರುವ ಅಂಕುಡೊಂಕುಗಳನ್ನು ತಿದ್ದಿರುವ ಮತ್ತು ತಿದ್ದುತ್ತಿರುವ ಸಾಹಿತಿಗಳ ಈಗ ಸನ್ಮಾನ ನಡೀತಿದೆ. ಅವ್ರ ಬಗ್ಗೆ ಕಿರು ಪರಿಚಯನ ಶ್ರೀಧರ್ ಸರ್.
ತಾಯಿ ಲಿಗಾಡೆ ಅವರ ಜನ್ಮ ಶತಾಬ್ದಿ ನಾಂದಿ ಹಾಡಿದ ಕನ್ನಡಿಗರ ಕನ್ನಡದ ಮೊದಲಿಗರು. ತಾಯಿಯ ಹೆಸರಿನಲ್ಲಿ ಪ್ರತಿ ವರ್ಷ ಮಹಾರಾಷ್ಟ್ರದ ಕನ್ನಡ ಸಾಧಕಿಯರಿಗೆ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ ನೆನಪಿನ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದ್ದಾರೆ. ಮುಂಬೈ ಕನ್ನಡ ಶಾಲೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಆಚರಿಸಿದ ಪ್ರಕಾಶಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ಇಂಡಿಯನ್ ಎಂಪೈರ್ ಯೂನಿವರ್ಸಿಟಿ ತಮಿಳುನಾಡಿನಿಂದ ಗೌರವ ಡಾಕ್ಟರೇಟ್ ಪಡೆದ ಪದವಿ ಪಡೆದ ಇವರು ಪ್ರವೃತ್ತಿಯಿಂದ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಇಂದಿನವರೆಗೂ ಸಾಹಿತ್ಯವನ್ನ ಮೈಗೂಡಿಸಿಕೊಂಡು ಇಲ್ಲಿಯವರೆಗೆ ನಲವತ್ತೆಂಟು ಕೃತಿಗಳನ್ನ ಕನ್ನಡ ಸಾಹಿತ್ಯ ಲೋಕಕ್ಕೆ ಲೋಕಾರ್ಪಣೆಗೊಳಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನಿಸಬೇಕಾಗಿ ವಿನಂತಿ. ಅದರಲ್ಲಿ ಮಕ್ಕಳ ಸಾಹಿತ್ಯಕ್ಕೆ ವಿಶೇಷ ಒಲವು ಕೊಟ್ಟು ಒಂದು ಸಾವಿರ ಮಕ್ಕಳ ಬರವಣಿಗೆಗಳ ಮೂಲಕ ಮಕ್ಕಳ ಕಥೆಗಳ ಮೂರು ಕಾನೂನು, ವ್ಯಾಸಂಗ, ಸಾಹಿತ್ಯ, ಪತ್ರಿಕೋದ್ಯಮ, ಚಿತ್ರಕಲೆ, ರಂಗಭೂಮಿ ಹಾಗೂ ಸಿನಿಮಾ ಸೇರಿದಂತೆ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ಕ್ರಿಯಾಶೀಲರಾಗಿದ್ದು ವಿಜಯ ಕರ್ನಾಟಕ, ಸುವರ್ಣ ನ್ಯೂಸ್, ಸಮಯ ನ್ಯೂಸ್, ವಿಶ್ವವಾಣಿ ಮೊದಲಾದ ಮಾಧ್ಯಮಗಳಲ್ಲಿ ಮೂರುವರೆ ದಶಕಗಳಿಂದ ಕಾರ್ಯನಿರ್ವಹಣೆಗೈದ ಅನುಭವ ಹೊಂದಿರುತ್ತಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿದ್ದು, ಶಿಕ್ಷಣ ಇಲಾಖೆಯ ಸಗಟು ಖರೀದಿ ಯೋಜನೆ ಪುಸ್ತಕ ಆಯ್ಕೆ ಸಮಿತಿಯ ಸದಸ್ಯರಾಗಿ, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಚಿತ್ರ ಮೇಳದ ಸದಸ್ಯರು, ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಗಜಲ್ ಅಕಾಡೆಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹೀಗೆ ಹೊಂದಿರುತ್ತಾರೆ. ಮಕ್ಕಳ ಸಾಹಿತ್ಯದಲ್ಲಿ ವಿಶೇಷ ಸಾಧನೆ ಮೆರೆದಿರುವ ಇವರು ರಾಷ್ಟ್ರಭಕ್ತಿ ಗೀತೆಗಳು, ಕನ್ನಡ ಗೀತೆಗಳು, ಶಿಶು ಕವನಗುಚ್ಛ, ಕನ್ನಡ ದೇಶಭಕ್ತಿ ಗೀತೆಗಳು, ನೂರ ಎಂಟು ಖ್ಯಾತಿ ಖ್ಯಾತ ಲೇಖಕಿಯರ ಕಥಾ ಸಂಕಲನ ಹೊರತಂದಿದ್ದು, ಈವರೆಗೂ ಇಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳು ಪ್ರಕಟವಾಗಿವೆ. ಪ್ರಶಸ್ತಿ ಪುರಸ್ಕಾರಗಳನ್ನು ಅವಲೋಕಿಸುವುದಾದರೆ ಗೋರೂರು ಪಬ್ಲಿಕ್ ಶಾಲೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸಾಹಿತ್ಯಿಕ ಸೇವೆ ಗಮನಿಸು ಗಮನಿಸುವುದಾದರೆ ಈವರೆಗೂ ಇಪ್ಪತ್ತೆರಡು ಪುಸ್ತಕಗಳ ರಚನೆ, ಮೂರು ಸಂಪಾದಿತ ಕೃತಿಗಳನ್ನ ಅನಾವರಣಗೊಳಿಸಿದ್ದು, ಅವುಗಳಲ್ಲಿ ಮಕ್ಕಳ ನಾಟಕ, ಕಥಾಸಂಗ್ರಹ, ಜಾನಪದ ಕಥೆಗಳು, ಸ್ವ ಅನುಭವ ಕವನಗಳು, ಕಥನಗಳು ಒಳಗೊಂಡಿವೆ. ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನಗಳಲ್ಲಿ ವಿವಿಧ ವಿಷಯಗಳ ಬಗ್ಗೆ ವಿಚಾರ ಮಂಡನೆ ಮಾಡಿರುತ್ತಾರೆ. ಮಕ್ಕಳಿಗಾಗಿ ಹಲವಾರು ಸಾಹಿತ್ಯ ಕಮ್ಮಟಗಳನ್ನು ಸಹ ಸಾಧ ಸಾಧನದ ಮೂಲಕ ನೂರಕ್ಕೂ ಹೆಚ್ಚು ಕಥನ ಕಥಾ ಕಮ್ಮಟ.
ಅದಕ್ಕೆ ಒಂದು ಬರಹ ಬರೆದಿದ್ದೀನಿ, ಅದರ ಬಗ್ಗೆಗೆ ಒಂದಷ್ಟು ವಾಚನ ಮಾಡ್ತೀನಿ. ಅಂದ್ರೆ ಮೊದಲನೇ ಅಕ್ಷರಗಳೆಲ್ಲ ಸೇರಿಸಿದ್ರೆ ಆ ಪರಿಷತ್ತು ಮತ್ತು ವಿದ್ಯಾಧರ್ ಮುತಾಲಿಕ್ ದೇಸಾಯಿ ಅವರ ಹೆಸರು ಬರುತ್ತೆ. ಕನ್ನಡ ನಾಡಿನ ಚುಟುಕು ಹೆಸರು ಕರ್ನಾಟ, ಅದೊಂದು ಚಂದ ಭೂಪಟ, ಅರಿಶಿನ ಕುಂಕುಮ ಅದರ ಕೇತನ, ಕನ್ನಡವು ಕಸ್ತೂರಿ, ಕವಿರಾಜರುಗಳ ನೆಲೆಬೀಡು, ರಾಜ್ಯಗಳ ಗಡಿ ಮೀರಿದ ಮಹೋನ್ನತ ಕಲೆಗಳ ಬೀಡು, ಮಕ್ಕಳ ಕುರಿತಾದ ಹೇರಳವಾದ ಚಿಕ್ಕ ಚೊಕ್ಕ ಆದರೂ ಸಾರಸಹಿತ ಜನಮನ ಹಿತಕರವಾದ ಸಾಹಿತ್ಯ ರಚನೆಗಳ ಪಸರಿಸುವ ಹಾಗೂ ಎಲ್ಲರಿಗೂ ಪರಿಚಯಿಸುವ ಪರಿಚಯಿಸುವ ವಿಶೇಷ.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಬೆಂಗಳೂರು ಘಟಕ ಅಭಿನಂದನಾ ಪತ್ರ. ರಾಜಶೇಖರ್, ಬೆಂಗಳೂರು ಘಟಕ ಉತ್ತರ. ಮಕ್ಕಳು ಸಾಹಿತ್ಯ ಪರಿಷತ್ತಿನ ಧ್ಯೇಯೋದ್ದೇಶಗಳು ಪಾಲಿಸಿಕೊಂಡು ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ, ಸೃಜನಶೀಲ ಬರವಣಿಗೆ, ಪರಿಸರ ಸಂರಕ್ಷಣೆ, ಸಹಬಾಳ್ವೆ, ದೇಶಾಭಿಮಾನವನ್ನು ಬೆಳೆಸುವ ನಿಮ್ಮ ನಿಟ್ಟಿನಲ್ಲಿ ಇಂತಹ ಪ್ರಶಸ್ತಿಗೆ ಭಾಜನರಾಗಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಕಂಗ್ರಾಚುಲೇಷನ್. ನೋಡಕ್ ಹಿಂಗೆ ಇದ್ದಾರೆ ಅಂದ್ರೆ ತುಂಬಾ ಚಟುವಟಿಕೆಯಿಂದ ಆಕ್ಟಿವ್ ಆಗಿರ್ತಾರೆ. ನಾನು ಎಷ್ಟೋ ಪ್ರೋಗ್ರಾಮ್ ನೋಡಿದಾಗ ಅಲ್ಲೆಲ್ಲ ಇತ್ತು ಮುಖ ಪರಿಚಯ ಇತ್ತು. ಇವತ್ತು ಬೆಳಿಗ್ಗೆನೂ ಹಂಗೆ ಕೇಳಿದೆ. ಲಾಸ್ಟ್ ಟೈಮ್ ಅಲ್ಲಿ ಒಂದು ಟಿವಿ ಪ್ರೋಗ್ರಾಮ್ ಅಲ್ಲಿ ನಡೀತಾ ಇತ್ತು, ಆ ಪ್ರೋಗ್ರಾಮ್ ಅಲ್ಲಿ ಮೇಡಮ್ ಅವರು ಬಂದಿದ್ರು. ಅಷ್ಟೇ ಆ ಯಾವ ರೀತಿ ಒಂದು
Kalyan sir, Rotary.
ಅವರ ಒಂದು ಕೃತಿಗಳಿಂದ ನಾ ಪ್ರಭಾವಿತನಾಗಿ ಮಕ್ಕಳ ಸಾಹಿತ್ಯಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಅವರಿಂದ ನಾ ಏನಾದರೂ ನನ್ನ ಮುಂದಿನ ಸಮಾಜಕ್ಕೆ ಇರಲಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಸತತ ದಿನಕ್ಕೆ ಐದರಿಂದ ಹತ್ತು ಪುಟ ತಪ್ಪದ ಬರಿತೇನೆ. ಸಂಡೆ ಗಿಂಡೆ ಹಬ್ಬ ಹುಣ್ಣಿಮೆ ಏನೂ ಗೊತ್ತಿಲ್ಲ ನನಗೆ, ಬರಿಬೇಕು ಬರಿಬೇಕು ಇಷ್ಟೇ. ಹೀಗಾಗಿ ಇಲ್ಲಿ ಮಟ್ಟ ಅಂದರೆ ಒಂದು ಸಾವಿರ ಮಕ್ಕಳ ನೀತಿಗಳ ಬರೆದಿದ್ದೇನೆ, ಇಪ್ಪತ್ತೈದು ಪುಸ್ತಕಗಳ ಮಕ್ಕಳ ನೀತಿಕತೆ ಪುಸ್ತಕಗಳು ಬರೆದಿದ್ದೇನೆ, ಏಳು ಕಾದಂಬರಿಗಳು. ಟೋಟಲ್ ಇವತ್ತಿನ ಐವತ್ತನೇ ಕೃತಿ ಮುತ್ತೂರು ಸುಬ್ಬಣ್ಣ ಸರ್ ಮುನ್ನುಡಿ ಬರಿತಾ ಇದ್ದಾರೆ. ಇವಾಗ ಅವರಿಗೆ ಐವತ್ತನೇ ನನ್ನ ಕೃತಿ ಮುಂದಿನ ಕೃತಿ ಚಿಟ್ಟಿ ಪುಟ್ಟಿ ಚಿಲಿಪಿಲಿ ಅನ್ನುವ ಐವತ್ತನೇ ಕೃತಿ ಮಕ್ಕಳ ನೀತಿ ಕಥೆಗಳನ್ನು ಅವ್ರು ಕೊಟ್ಟಿದ್ದಾರೆ. ಹಿನ್ನುಡಿಯನ್ನ ನಮ್ಮ ಭೂಪಾಲ್ ರೆಡ್ಡಿ ಸರ್ ಅವರು ಬರ್ತಾರೆ. ಈಗ ಇವಾಗ ಕೊಟ್ಟಿದ್ದೇನೆ ಅವ್ರಿಗೆ ಈ ವರ್ಷದ ಇಪ್ಪ ನನ್ನ ಐವತ್ತನೇ ಕೃತಿ. ಮಕ್ಕಳ ಸಾಹಿತ್ಯದೊಳಗೆ ಇಷ್ಟು ರುಚಿ ಇದೆ ಅಂತಂದ್ರೆ ನೀವು ಮಕ್ಕಳ ಕಥೆಗಳನ್ನು ಓದಿ ನೋಡ್ತೀವಿ, ಈ ಮೊಬೈಲನ್ನು ಬಿಟ್ಟು ಬಿಡ್ತೀವಿ. ಬರೀ ಸಣ್ಣದೇ ಇರಲಿ ದೊಡ್ಡದೇ ಅಷ್ಟು ಎಷ್ಟೊಂದು ನೀತಿ ಇರುತ್ತೆ, ಎಷ್ಟೊಂದು ಅರ್ಥ ಇರುತ್ತೆ ಅದರಲ್ಲಿ. ನಾವು ಅವ್ರ ಮುಂದೆ ಹೇಳ್ಬಾರ್ದು, ಯಾಕೆ ನಮಗೂ ಹಿರಿಯರು ಅವ್ರು ಭಾಳ ಬರೆದಿದ್ದಾರೆ, ತುಂಬಾ ಅರ್ಥ. ಅದನ್ನ ನಾವು ಎಲ್ಲ ಮರ್ತು ಬಿಡ್ತೇವೆ. ನೀವೆಲ್ಲ ಕೆಲಸ ಮಾಡಿ ಮನೆಗೆ ಹೋಗಿ ಒಂದು ಯಾವ್ದು ಪುಸ್ತಕ ಎರಡು ಪುಟ ಬಳಸಿ ನೋಡ್ರಿ. ಈಗ ಈ ಪುಸ್ತಕ ಬೇರೆ ಯಾವುದೇ ಪುಸ್ತಕ ಅದು ನೋಡಿ ಎಷ್ಟೊಂದು ಸ್ವಾರಸ್ಯಕರ ಇರುತ್ತೆ, ಮನಸ್ಸನ್ನ ಪರಿವರ್ತನೆ ಮಾಡ್ಬಿಡುತ್ತೆ. ಹಂಗ ಮಕ್ಕಳ ಸಾಹಿತ್ಯ ಅಂತಲ್ಲ, ಯಾವುದೇ ಸಾಹಿತ್ಯ ಪುಸ್ತಕಗಳನ್ನ ಇಂದಿನ ಕಾಲದೊಳಗೆ ಎಲ್ಲರೂ ದಯವಿಟ್ಟು ಓದಬೇಕು, ಮೊಬೈಲ್ಗಳನ್ನ ಕಡಿಮೆ ಮಾಡ್ರಿ ಅಂತ ನಾನು ಈ ಐಕಾನ್ ಪ್ರಶಸ್ತಿ ಕೊಟ್ಟಂತ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿಗೆ ಮತ್ತು ನಮ್ಮ ಮಹೇಶ್ ಸರ್ ಮತ್ತು ಭೂಪಾಲ್ ಸರ್ ಎಲ್ಲರಿಗೂ ಮತ್ತು ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು.
ನಮಸ್ಕಾರ, ನಾನು ಡಾಕ್ಟರ್ ಭೂಪಾಳಂ ಸುನೀಲ್ ಅಂತ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು, ಬೆಂಗಳೂರು ಘಟಕ. ಈ ದಿನ ಇಪ್ಪತ್ತೊಂದು ಜುಲೈ ಸಂಡೇ ರವಿವಾರ ಬೆಳಗ್ಗೆ ಇಲ್ಲಿ ಸೆಂಚುರಿ ಕ್ಲಬ್ ಕಬ್ಬನ್ ಪಾರ್ಕಲ್ಲಿ ಏನಿದೆ ಒಂದು ಸಾಹಿತಿಗಳ ಒಂದು ಸಮ್ಮೇಳನ ಹೇಗೆ ಮಾಡಬೇಕು, ಹೇಗೆ ರೂಪಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮೀಟಿಂಗನ್ನು ಹಮ್ಮಿಕೊಳ್ಳಲಾಗಿದೆ. ಐಕಾನ್ ಪ್ರಶಸ್ತಿ ಐದು ಸಾಹಿತಿಗಳಿಗೆ ಕೊಟ್ಟು ಸನ್ಮಾನ ಮಾಡಲಾಗಿದೆ. ಹಾಗೂ East West North South Central ಘಟಕದ ಅಧ್ಯಕ್ಷರನ್ನು ನೇಮಕ ಪದ ಪದಾಧಿಕಾರಿಗಳ ನೇಮಕ ಮಾಡಲಾಗಿದೆ. ಹಾಗೂ ನನ್ನ ಕೃತಿ ನಿಮ್ಮ ಮದುವೆ ನಿಮ್ಮ ಕೈಲಿದೆ. ಎಲ್ಲಿಯವರೆಗೂ ನಾನತ್ವ ಮನುಷ್ಯನಲ್ಲಿರುತ್ತದೋ ಅಲ್ಲಿವರೆಗೂ ಮನುಷ್ಯತ್ವನ ಮಾನವನ ಒಂದು ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಈ ಇಂಪ್ರೂವ್ಮೆಂಟು ಮದುವೆ ಜೀವನದಲ್ಲಿ ಇದು ಆಗಬೇಕು ಅಂದರೆ ನಾನತ್ವವನ್ನು ಸರ್ವ ಸರ್ವನಾಶ ಮಾಡಬೇಕಾಗ್ತದೆ.
ಇದು ಈ ಈ ನಡುವೆ ಡೈವರ್ಸ್ಗಳು ಕೇಸ್ಗಳು ಜಾಸ್ತಿ ಆಗ್ತಾಯಿದೆ. ಸುಮಾರು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತರಷ್ಟು ಪರ್ಸೆಂಟ್ಗಳಷ್ಟು ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾಯಿದೆ. ಲಿವ್ ಇನ್ ರಿಲೇಷನ್ಶಿಪ್ಗಳು ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾಯಿದೆ. ಇದನ್ನೆಲ್ಲ ಹೋಗಲಾಡಿಸಬೇಕು ಅಂದರೆ ನನ್ನ ಪುಸ್ತಕವನ್ನು ಓದಿ. ಇದು ಒಂದು ಮಾಸ್ಟರ್ ಗೈಡ್ ಥರ ಸುಖಮಯ ವಿವಾಹ ಜೀವನ ನಡೆಸಲು ಹೇಗೆ ಸೂತ್ರಗಳು ಬೇಕು, ಆ ಎಲ್ಲ ಸೂತ್ರಗಳು ಈ ನನ್ನ ಒಂದು ಕೃತಿಯಲ್ಲಿದೆ. ದಯವಿಟ್ಟು ಇದನ್ನು ಓದಿ. ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷನಾಗಿ ನಾನು ಹೇಳೋದೇನೆಂದರೆ, ಮೊಬೈಲ್ ಮೊಬೈಲ್ ಬಳಕೆಯನ್ನು ಅಲ್ಪವಾಗಿ ನಿಷೇಧಿಸಿ ಸಾಹಿತ್ಯಗಳನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಕವಿತೆಗಳು, ಸಾಹಿತ್ಯಗಳು, ರಚನೆಗಳು ಅದನ್ನು ಹೆಚ್ಚು ಹೆಚ್ಚಾಗಿ ಮಕ್ಕಳಲ್ಲಿ ಅಳವಡಿಸಿ, ಕಲ್ಪಿಸಿ ಹಾಗೂ ಓದಿಸಿ.